ಸಂಘಟನೆಗಳ ಒಕ್ಕೂಟ ಮತ್ತು ಜನಸಮೂಹ ಸಂಸ್ಥೆ ಈ ಈಗಿನ ಒಂದು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದೆ. ಇಲ್ಲಿ ಜಾನಪದ ಅಕಾಡೆಮಿ ನೂತನ ಅಧ್ಯಕ್ಷರಾದಂಥ ಗೊಲ್ಲಹಳ್ಳಿ ಶಿವಪ್ರಸಾದ್ ರವರೇ ಮತ್ತು ಅಧ್ಯಕ್ಷತೆ ವಹಿಸಿರತಕ್ಕಂಥ ಜಗದೀಶ್ ಅವರೇ ಮತ್ತು ಎಲ್ಲರೂ ಕೂಡ ಇಲ್ಲಿ ನಮ್ಮ ಉಪಾಧ್ಯಕ್ಷರು ಇದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೃಷ್ಣಪ್ಪ ಅವರು ಬಂದಿದ್ದಾರೆ. ನನ್ನ ಭಾಳ ಹತ್ತಿರ ಸ್ನೇಹಿತರು. ಇವರೆಲ್ಲರೂ ಕೂಡ, ನೀವೆಲ್ಲರೂ ಕೂಡ ನನಗೆ ಭಾಳ ಆತ್ಮೀಯಾಗಿ ನೋಡಿದರೆ ನನಗೆ ಭಾಳ ಆಸೆ ಕೂಡ ಆಗ್ತದೆ. ಯಾಕಂದರೆ ನಾನು 1981, 82, 83ರಲ್ಲಿ ಇಡೀ ಕೋಲಾರ ಭಾಗದಲ್ಲಿ, ಇದು MULBAGAL ಭಾಗದಲ್ಲಿ ನಾನು ಸಂಘಟನೆ ಮಾಡಿದೆ. ಕೆ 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 ಬೈಪಲ್ಲಿ, ರಾಮಚಂದ್ರ ಬಗ್ರಾರ, ಸಿನಿಪಲ್ಲಿ ಇಂಥ ಕಡೆ ಎಲ್ಲ ಕೂಡ ಅವಾಗೇನು ಸ್ಕೂಲ್ಗಳಿರಲಿಲ್ಲ, ಗುಡಿಸಲಿತ್ತು. ಅವಾಗ ಎಷ್ಟು ಬಸ್ಸೇ ಅವರು DC ಆಗಿದ್ರು. ಅಂಥ ಕಾಲದಲ್ಲಿ ನಾನು ಅಲ್ಲಿಂದ ಜಾಥಾ ಮಾಡಿ ಬಸ್ಸೆಲ್ಲ ಹಾಕ್ತಿದ್ದೆ. ಆಮೇಲೆ ನನ್ನ ಮಕ್ಕಳಿಗೆಲ್ಲ ಸ್ಕೂಲ್ ಸಿಕ್ತಿದ್ದೆ. ಆ ಮಕ್ಕಳಿಗೆ ಒಂದು ದೊಡ್ಡ ದೊಡ್ಡವರಾಗ್ಬಿಟ್ಟು ಆಫೀಸರ್ಗಳಾಗ್ಬಿಟ್ಟಿದ್ದಾರೆ. ಏನಿದೆ, ನಾನು ಯಾಕೆ ಮಾತನಾಡ್ತೀನಿ ಅಂದರೆ, ಸಂಸದ ವಿಜಯ್ ಕುಮಾರ್ ಅವರು ನನ್ನ ಶಿಷ್ಯ. ನಾನು ಅವ್ರ ಊರಿಗೆ ಹೋದಾಗ ಒಂದು ಅಲ್ಲಿ ನಾರಾಯಣಪ್ಪ ಅಂತಿದ್ರು, ಅವ್ರು ಇದ್ದಾರೆಲ್ಲ ಗೊತ್ತಿಲ್ಲ. ಅವರು ಈ ಸೀಮೆಣ್ಣೆ ಲೈಸೆನ್ಸ್ ಮಾಡಿಸ್ಕೊಡು ಅಂದಾಗ ನಾನು ಅವ್ರಿಗೆ ಭಾಳ ಭಾಳ ಅದ್ಭುತ ಮಾಡಿಸ್ಕೊಟ್ಟೆ. ಅದು ಯಾಕೆ ಆ ಹೆಸರು ಬರ್ತದೆ ಅಂದರೆ, ಆ ಊರಿಗೆ ಆ ಕಾಲದಲ್ಲಿ ನಾನು 81, 80, 83ರಲ್ಲಿ ಆ ಊರಿಗೆ ಹೋಗಿದ್ದೆ. ನಾನು ಈ ಮುಳಬಾಗಿಲಿನ ಮಣ್ಣಿನಲ್ಲಿ ಹುಟ್ಟಿದಂಥವರಿಗೆ, ಮುಳಬಾಗಿಲಿಂದ ನೀವು ಗುಲ್ಬರ್ಗ, ಬೀದರ್ ಕಡೆ ಹೋದರೂ ಕೂಡ ಮುಳಬಾಗಿಲಿಂದ ಹುಟ್ಟಿದಂಥ ಅದೇ ದಲಿತ ಸಂಘ ಸಂಸ್ಥೆ ಅಥವಾ ದಲಿತರ ಪ್ರತಿಭಟನೆ ಹೋರಾಟ ಇಲ್ಲಿಂದಲೇ ಸ್ಟಾರ್ಟ್ ಆಗಿದೆ. ಇಲ್ಲಿ ಅರಳ್ಳಿ ಮನೆ ಟಪ್ಪ ಆಗ್ತಿದ್ರು ಅರಳ್ಳಿಯಲ್ಲಿ, MULBAGAL ಹತ್ರ ಅರಳ್ಳಿ. ನಮ್ಮ ಹಾಸ್ಟೆಲಲ್ಲಿ ಓದುವ ಸಂದರ್ಭದಲ್ಲಿ ಇಡೀ ಕೋಲಾರ್ಗೆ, ಇಡೀ ಹಾಸ್ಟೆಲಲ್ಲಿ ಎಲ್ಲೂ ಕೂಡ ಫಸ್ಟ್ ಕ್ಲಾಸ್ ಯಾರು ಬರಲಿಲ್ಲ, ಫಸ್ಟು ಆ ಒಬ್ಬನೇ ಪಾಸ್ ಆಗಿದ್ದು. ಆ ಸಂದರ್ಭದಲ್ಲಿ ಆ ಊರಿನಲ್ಲಿರಕ್ಕಂಥ ಬಲಾಢ್ಯವಾದ ಅವರ ಜೊತೆಯಲ್ಲಿ ಹೋದಂಥ ಮಕ್ಕಳಿಗೆ ಹುಡುಗರಿದ್ರು ಓದೋದು SLC, ಅವರು ಬಲಾಢ್ಯ ಆಗಿರೋಂಥ ಸಾಹುಕಾರರು, ಆ ಹುಡುಗರು ಫೇಲ್ ಆಗಿದ್ರು. ಅವಾಗ ಇವನು ಪಾಸ್ ಆಗ್ಬಿಟ್ಟ, ಅವ್ರ ಮನೇಲೆ ಜೀಪ್ಕಿದ್ದ ಅವ್ರ ತಾಯಿ ತಂದೆ. ಅವಾಗ ನಾನು ಓದ್ತಾ ಇದ್ದೆ. ಅವಾಗ ನಾನು ಹಿಂದಿನ ಸ್ವಲ್ಪ ಮಾತಾಡ್ಬೇಕಂತ ಮಾಡ್ತಾ ಇದ್ದು, ಬೇಜಾರು ಮಾಡ್ಕೊಂಬಿಡಿ. ಆಗ ನಾನು ಓದ್ತಾ ಇದ್ದಂಥ ಸಂದರ್ಭದಲ್ಲಿ ಸರಿ.